ಯಾಕೆ ಸರ್ ಡಲ್ಲಿಗಿದ್ದೀರಾ? ಜೀವನದಲ್ಲಿ ಯಾವತ್ತೂ ಡಲ್ ಆಗ್ಬಾರ್ದು. ಡಲ್ ಆದ್ರೆ ಜೀವನ ಹೊಟ್ಟೋಗ್ಬಿಡುತ್ತೆ. ತಗೊಳ್ಳಿ ಸರ್, ತಗೊಳ್ಳಿ.
ಆಮೇವು ಮದುವೆ ಮನೇಲಿ ನಮ್ ನಂಟ್ರೆ ಹೆಚ್ಚಿಗಿರ್ನಿಲ್ವಾ?
ಅಯ್ಯೋ, ಹೆಣ್ಣು ಕಡೆಯವರು ಜಾಸ್ತಿ ಜನ ಬಂದೇ ಇರ್ಲಿಲ್ಲ.
ಆಮೇವ್ ಮುಯ್ ಸುಮಾರಾಗಿ ಬಿದ್ದಿತ್ತು ಅನಾಗದ.
ಅಯ್ಯೋ, ಇಂಡ ಕೊಡ್ಬಿಡ, ಬರೀ 5 ಹೊತ್ತು ಹಾಕಿದ ಬಿಡ್ರಿ. ಆಮೇವ್ ಮದುವನ ಆಗೋದು ಪ್ರಸ್ಥಾನ ಆಗೋದು, ಇನ್ನೇನ್ ಮಾತಾಡ್ದಾರಿ?
ಆಮೇವ್ ನೆನ್ನೆ ತಾನೆ ಪ್ರಸ್ತಾಗದ ಹೆಣ್ಣು ಆಗ್ಲೇ ವಾಂತಿ ಮಾಡ್ಕೋತದಲ್ಲ ಮೀ.
ಪಿತ್ತ ಕಿತ್ತಿರ್ಬೇಕು.
ಏ, ಪಿತ್ತಿದ್ವು ಅಂತ ನನಗೆ ಗೊತ್ತಾಗಲ್ವಾ?
ಆಮೇವ್ ಹೂ ಮುಡ್ಸಂದ್ಮೇಲೆ ಎಣ್ಣೆ ಕರ್ಕ ಕರ್ಕ ಸುದ್ದಿನ.
ಅಯ್ಯೋ, ಅದಕ್ಕೆ ಹೆಣ್ಣು ಸಿಗದೆ ಸಿಗದೆ ಬರ್ಗೆಟ್ಟೋಗಿತ್ತು.
ಇವಾಗ ಬೇಕು ಸೊ.
ಮದುಗ್ ಮುಂಚೆ ನಾ ಏನು ಮಾಡೇ ಇಲ್ಲ. ಯಾರು ಮಾಡ್ಕೊಬಿಟ್ಟಿಲ್ಲ ಏನಪ್ಪ ಕೊಳ್ಬಡ್ಡಿ. ಅಯ್ಯೋ, ಅಲ್ಲುಜ್ತಾವಳ. ಇದೇನ್ ಕುಸುಮಿ ನಾಲ್ಕನ ಅಲ್ಲಿ ಏನ ಮಾತಾಡ್ಕತ್ತವ್ರ?
ಸ್ವಲ್ಪ ನಾಲ್ಗೇನು ಉಜ್ಜಂಗ್ ಬೇಡವನ್ರಿ.
ಹಿಂಗು ಬೇ. ಬಮ್ಮಿ ಬೇಗ.
Hi madam.
Hi.
ಸರಿಗಮಪಗೆ select ಆದ್ರಲ್ಲ, ಏನ್ ಅನಿಸ್ತಾ ಇದೆ ನಿಮ್ಗೆ?
ತುಂಬಾನೇ ಖುಷಿ ಆಗ್ತಾ ಇದೆ.
ಸೆಲೆಕ್ಟ್ ಆಗೋದಕ್ಕೆ ಯಾವ ಸಾಂಗ್ ಆಡಿದ್ರಿ ನೀವು?
ಹೂವಿನ ಬಾಣದಂತೆ ಯಾರು ಕಾಣದಂತೆ ಹಾಡಿದ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಶೀತಲವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು?
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಾಟಿ ಯಾಕೆ ಕರೆದ್ರ ಒಬ್ರು ಬರ್ಲ್ವಲ್ಲ ಮೀ?
ನಾನು ಕರ್ದಿಕವ ಫ್ಯಾಕ್ಟ್ರಿಗೆ ಹೋದಾರಂತ.
ಅಯ್ಯೋ, ಒಲಿ ತಕವ, ಹೊಲಲ್ಲಿ ಗದ್ದಲಿ ಕೆಲಸ ಮಾಡಿದ್ರವ್ರಗ ಸೊಂಟ ನೋವು ಬೆನ್ ಬಂದಂತ ಮುಂಡೋರ್ಗ.
ಎಲ್ಲೆಲ್ಲಮ್ಮ ನಿನ್ನ ಹುಡ್ಕೋದು? ತಕಡ್ರೆ ದುಡ್ಡು ಕಟ್ಟಕ್ಕಾಗಲ್ಲಮ್ಮ ನಿನ್ಗ?
ಕಟ್ಕೊಡ್ತೀನಿ ಹೋಗಿ ಸಾ.
ನೀವೇನ ಸಾ ದುಡ್ಡು ಕಟ್ಟಿಲ್ಲ ಅಂದ್ರೆ ಗದ್ ಗಂಟೆ ಹುಡುಕ ಬಂದಿದ್ದಾರೆ, ಕಟ್ಕೊಡ್ತಾಳ ಹೋಗಿ.
ಆವ ತಕಡ್ರೆ ದುಡ್ಡನ್ನ ಸರಿಯಾಗಿ ಕಟ್ಟಿದ್ರೆ ನಾನೇ ಇಲ್ಲಿಗೆ ಬಂದನು.
ಭತ್ತ ಮರಿ ನಿಮ್ ಸಾಲನ ಒಟ್ಟಿಗೆ ತೀರ್ಸುವಂತ ಅನ್ಕೊಂಡಿದಿ. ಇಲ್ಲಿ ನೋಡಿದ್ರ ನಾಟಕಕ್ಕೆ ಒಂದ್ ಆಳ್ ಸಿಗ್ತಾ ಇಲ್ಲ. ಕಷ್ಟಪಟ್ಟು ಬೆಳಿತೀವಿ, ಬಂದ್ ಬೆಳೆಗ ಒಂದ್ ಒಳ್ಳೆ ಬೆಲೆ ಸಿಗ್ತಾ ಇಲ್ಲ. ಹಿಂಗಾದ್ರ ನಮ್ಮಂತ ರೈತರು ಎಲ್ಲೇ ಸಹ ಸಾಲ ತೀರ್ಸೋದು, ಎಲ್ಲೇ ಸಾಲ ತೀರ್ಸೋದು?
ಎಲ್ಲೇ ಸಾಸ ಹೊಂಟೋದ್ನಮ್ಮಿ.
ಅಮ್ಮ ಬೆಳೆ ದುಡ್ಡು ಬರ್ತದಂಗ ನನ್ ಸಂಘದ ದುಡ್ಡೆಲ್ಲ ಕ್ಲಿಯರ್ ಮಾಡ್ತಿದ್ದೆ ತಾನ.
ಎಲ್ಲಾನು ಕಟ್ಕೊಡ್ತೀನಿ, ಹಾಕಿ ಆಯ್ತು.
ಹಂಗಾರ್ ಸರಿ ಕಮ್ಮ.
ಸಾ ನಿಮ್ ಮ್ಯಾನೇಜರ್ನ ಕರ್ಕೊಂಡ್ಬಿಟ್ಟಿದ್ರೆ ಎಲ್ಲ ಬೇಗ ಮುಗ್ದೋಗಿರೋದು.
ಬಾ ತಗ, ನಮ್ಮ ಸಂಘದವ್ರನ್ನೆಲ್ಲ ಕರ್ಕೊಂಡ್ ಬಂದ್ಬಿಡ್ತೀನಿ ನಿನ್ ನಾಟಿ ಹಾಕ್ಸಕ.
ನನ್ನ ದಡ್ಡ ಬೇಡ ಕಾಣತ್ತೆ, ಹಿರಿ ಮಗಳು ಬೇಕಾ ಕಿರಿ ಮಗಳು ಬೇಕಾ, ನೀನೇ ಸಾಕು ಕಾಣತ್ತೆ.
ಅದನ್ನ ಹೇಳ್ಬೇಕತ್ತ ಅದನ್ನ
ನೀನು ಕೋಳಿ ಕೊಯ್ಲ ನನ್ನಳಿಯ, ಮರಿ ಕೊಯ್ಲ ನನ್ನಳಿಯ, ಕೋಳಿನೂ ಬೇಡ ಮರಿನೂ ಬೇಡ, ನೀನ್
ಕೋಳಿ ಮರಿನೂ ಬೇಡ, ನೀನೇ ಸಾಕು ಕಾಣತ್ತೆ.
ಏನಮಿ ಏನಮಿ ಇಷ್ಟೊತ್ತು ಗಂಟೆ ಎಲ್ಲಿ ಹೋಗಿದ್ದೀಮಿ?
ಏನ ರಜೆ ನಿನ್ ಗಂಡ ಅಲ್ಲಿ ಮಂಡಿಗೆ ಉಳ್ಕ ಕೂತಾನೆ ನಿನ್ ಗಂಡ ಅಲ್ಲಿ. ಇನ್ನೊಂದ್ ಚೂರು ಒಳಗೆ ಹೋದ್ರು ಹೋದ್ರು ಕಾಣ್ತದೆ ಇಲ್ಲ ಆಮೇಲೆ.
ಅಯ್ಯ ನೋಡಮ್ಮಿ, ಹೆಂಗಾರ ಮಾಡಿ
ಮೊದ್ಲೇ ನಾ ಕಡೆಯವ್ರವ್ರು.
ಹೆಂಗಾರ ಮಾಡಿ ಎಳ್ಕೊ ಬಂದ್ಬಿಡಮೇ, ನನಗ್ ಗತಿ ಇಲ್ದಂಗೈತೆ. ಕಿರಿ ಮಗಳು ಬೇಡ ನೀನೇ ಸಾಕು ಕಾಣತ್ತೆ, ಅತ್ತೆ ಅತ್ತೆ ಸೋದರತ್ತೆ, ನನ್ನ ದಡ್ಡ ಅನ್ಬೇಡ ಕಾಣತ್ತೆ, ಆರ್ಲಿಸ್ಬೇಕು ನನ್ನಳಿಯ, ಆಲ್ಬೇಕು ನನ್ನಳಿಯ, ನಿನ್ ಕಾಲ ಓದ್ಬೇಕು ನನ್ನಳಿಯ.
ಹಿರಿ ಮಗಳು ಬೇಡ ಕಿರಿ ಮಗಳು ಬೇಡ, ನೀನೇ ಬೇಕು ಕಾಣತ್ತೆ.
ಕಿರಿ ಮಗಳು ಬೇಡ ಕಿರಿ ಮಗಳು ಬೇಕಾ.
ನೋಡ, 8 ಗಂಟೆವರೆಗೂ ಗೊರಕೆ ಬಿಡ್ತಾ ಮಲ್ಬೇಡ. ಸರಿಯಾಗಿ 6 ಗಂಟೆ ನಾನು ಎಬ್ಬಿಸ್ಬೇಕು. ನನ್ನ ಮುಖ್ಯವಾದ ಕೆಲಸ ಇದೆ.
6 ಗಂಟೆಗೆ ತಾನೆ?
ಹ್ಮ್.
ಓಕೆ, you don't worry. ಆದ್ರೆ ಒಂದ್ ಚಿಕ್ಕ ಕಂಡೀಷನ್.
ಏನು?
5:45 ಗಂಟೆ ನಾನೇ ಬಿಟ್ಬಿಡು.
ಹೊರಗಡೆ ಹೋಗ್ತಿದ್ದೇನೆ, ತಗೋ ಇರ್ಲಿ 2 ಲಕ್ಷ ಕ್ಯಾಶ್ ಐತೆ, ಹಂಗೆ ಬ್ಯಾಂಕಿಗೆ ಕಟ್ಬಿಡು.
ಹ್ಞೂ ರೀ, ನಾನೇನಾದ್ರೂ ಈ ದುಡ್ಡು ಎತ್ಕೊಂಡು ಓಡೊಂಟೋಗ್ಬಿಟ್ರೆ ಏನ್ ಮಾಡ್ತೀರಾ?
ಹಂಗೇನಾರು ಹೋಗಂಗಿದ್ರೆ ಮುಂಚೆನೇ ಹೇಳು, ಇನ್ನೂ 5 ಲಕ್ಷ ಬಡ್ಡಿ ತಂದ್ರೂ ಪರವಾಗಿಲ್ಲ ಕೊಡ್ತೀನಿ, ಹಂಗೆ ಹೊಂಟೋಗು, ವಾಪಸ್ ಬರ್ಬೇಡ.
ಪ್ಯಾರಿ ಸಮಾಜ.
ಏನ್ ತಿಂಡಿ ಪೋತಿ, ಬೆಳಿಗ್ಗೆನೇ ಏನೋ ತಿಂತಾ ಇದೀಯಾ? ನೀನೇ ಹೇಳ್ದಲ್ಲ ನಿಂಗೆ ಸ್ವಲ್ಪನೂ ಬುದ್ಧಿ ಇಲ್ಲ ಅಂತ, ಅದಕ್ಕೆ ಬಾದಾಮಿ ತಿಂತಾ ಇದ್ದೀನಿ. ಬುದ್ಧಿ ಬಾದಾಮಿ ತಿಂದರೆ ಬರಲ್ಲ, ಒಂದ್ಸಲ ಮೋಸ ಹೋದ್ರೆ ತಾನಾಗೆ ಬರುತ್ತೆ. ಇವಳಿಗೆ ಇವಾಗ ಬುದ್ಧಿ ಬಂದಿರಬೇಕು.
ನೀನೊಂದು ಹೊತ್ತು ಊಟ ಹಾಕ್ತಾ ಇದ್ರು ಸಂತೋಷವಾಗಿರ್ತಿದ್ದೆ. ಉಡಕ್ ಒಳ್ಳೆ ಬಟ್ಟೆ ಇಲ್ದೇ ಇದ್ರು ನೆಮ್ಮದಿಯಾಗಿ ಮನೇಲೇ ಇದ್ದು ಸಂಸಾರ ನಡೆಸ್ತಿದ್ದೆ. ನೀನು ಗಂಡಸೇ ಅಲ್ದಿದ್ರು ಆ ಗುಟ್ಟನ್ನ ರಟ್ಟು ಮಾಡ್ದೆ ನಿನ್ ಜೊತೆ ಜೀವನ ನಡೆಸ್ತಿದ್ದೆ. ಆದ್ರೆ ನಿನಗೆ ಅನುಮಾನ ಅನ್ನೋ ಭೂತ ಬೆನ್ನ ಹತ್ತಿರುವಾಗ ಸುಮಂಗಲಿಯಾಗಿ ಸಾಯೋದಕ್ಕಿಂತ ನೀನು ಬದುಕಿರುವಾಗ್ಲೇ ಸತ್ತೆ ಅಂತ ತಿಳ್ಕೊಂಡು ವಿಧವೆಯಾಗಿರೋದು ಒಳ್ಳೇದು.
ಎಷ್ಟೋ ಜನಕ್ಕ ಉಣ್ಣಕ್ಕಿರ್ಲಿ ತೊಳ್ಕೊಳಕ್ಕೂ ಕೈ ಇರಲ್ಲ. ನಿಮಗೆ ಕೈ ಇದ್ದರೂ ಒಂದು ಲೈಕ್ ಕೊಡ್ತಿಲ್ಲ, ಫಾಲೋ ಅಂತೂ ಮಾಡ್ತಾನೇ ಇಲ್ಲ. ಒಂದು ಲೈಕ್ ಕೊಡಿ, ಹಂಗೆ ಒಂದು ಫಾಲೋನೂ ಮಾಡಿ.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗ.